ನೋಡ್ತಾ ಇರ್ಬೋದು ನೀವು, ನಾವೀಗ ರಿಲಯನ್ಸಲ್ಲಿ ಇದ್ವಿ. ನಾನು ಹೇಳಿದ್ನಲ್ಲ iPad ತಗೊಳ್ಳೋದು ನಂದು ಡ್ರೀಮ್ ಆಗಿತ್ತು ಅಂತ, ಅದು ಕೊನೆಯಲ್ಲಿ ಸಕ್ಸಸ್ಫುಲಿ ಫೈನಲ್ ಕಂಪ್ಲೀಟ್ ಆಗ್ತಾ ಇದೆ. ಪ್ರೊಸೆಸಿಂಗ್ ಎಲ್ಲ ನಡೀತಾ ಇದೆ, ನೋಡೋಣ ಬನ್ನಿ. ಪ್ರೊಸೆಸಿಂಗ್ ಆದಮೇಲೆ ಅನ್ಬಾಕ್ಸಿಂಗ್ದೆಲ್ಲ ವೀಡಿಯೋ ಹಾಕ್ತೀನಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ನೋಡಿ ಮುಂದೆ ಏನಾಗುತ್ತೆ ತೋರಿಸ್ತೀನಿ ಆಮೇಲೆ. ನೋಡಿ ಗೈಸ್, ಫೈನಲ್ ಈಗ ಬಿಲ್ಲಿಂಗ್ ಆಗ್ತಾ ಇದೆ, ಪ್ರೊಸೆಸ್ ಕಂಪ್ಲೀಟ್ ಆಗ್ತಾ ಇದೆ. ನೋಡೋಣ, ಕಂಪ್ಲೀಟ್ ಆದಮೇಲೆ ಅನ್ಬಾಕ್ಸಿಂಗ್ ಒಂದು ವಿಡಿಯೋ ಇರುತ್ತೆ, ಅದು ತೋರಿಸ್ತೀನಿ. ನೋಡಿ ಗೈಸ್, ಓಪನ್ ಮಾಡ್ತಾ ಇದೀವಿ ಈಗ. ಈ ಐ ಸೀರೀಸ್ಗಳದ್ದು ಓಪನಿಂಗ್ ಇರುತ್ತೆ ನೋಡಿ, ಮಾಡೋದು ಅನ್ಬಾಕ್ಸಿಂಗು. ಆ ಫೀಲೇ ಏನಂತ Dream has complete. Final guys. ನಮಸ್ಕಾರ. ನೋಡಿದ್ರಾ? ನೋಡಿ ಗಾಯ್ಸ್,
ಬಂದೇ ಬರುತ್ತೆ ಚಾರ್ಜರ್.
ಚಾರ್ಜರ್ ಬಂದೇ ಬರುತ್ತೆ ನೋಡಿ, ಅಡಾಪ್ಟರ್ನು ಬರುತ್ತೆ, ಇದು ಕೇಬಲ್ ಬರುತ್ತೆ.
Good cable C to C.
I series ಪ್ಯಾಡ್ಗೆಲ್ಲ, ಪ್ಯಾಡಿಗೆ ಮಾತ್ರ, ಫೋನ್ಸ್ಗೆಲ್ಲ ಬರಲ್ಲ ಬಿಡಿ. 2000 ರೂಪಾಯಿ ಅಡಾಪ್ಟ್ರೆ. ಇದೆಲ್ಲ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ಇನ್ನೊಂದು ಮಾಡ್ತೀನಿ.
फिर इसका ಚಾರ್ಜರ್ ಮೈ ಮಂಗಾತ ಇವಂದು ನಾನು ಇಸ್ಕೊತಿದ್ದೀನಿ.
ಏಯ್ ಅದೆಲ್ಲ ಆಗಲ್ಲ, ಇದಕ್ಕೆ ಇದಕ್ಕೆ ಅದಕ್ಕೆ ಅದಕ್ಕೆ.
ನಿಮ್ದು ಐಫೋನೇ ಕೊಟ್ಬಿಟ್ಟಿದ್ದೀರಲ್ಲ, ಐಫೋನೇ ಕೊಟ್ಬಿಟ್ಟಿದ್ದೀರಲ್ಲ, ಬೇರೆ ತಗೋತಿದ್ದೀರಲ್ಲ, ಅವ್ರು ಕೊಡ್ತಾರೆ ಹೊಸದು.
ಏಯ್ ಅವ್ರು ಕೊಟ್ರೆ ಕೊಡ್ಲಿಲ್ಲ ಅಂದ್ರೆ ಅದು ಕೊಟ್ರೆ ನೀವೇ ಇಟ್ಕೊಳ್ಳಿ. ನೋಡಿ ಅದು ಕೊಟ್ರೆ ಅವರೇ ಇಟ್ಕೊಳ್ಳಿ.
ಅದು ಬೇಡ, ಹಂಗೆ ಬರಲ್ಲ ಅದು. ಇವಾಗ
ಆಯ್ತು. ಈಗ
ಏನು ನಾಟಿ ಮನೆ
ನಮ್ಮ ಸಲೀಮು ಹೊಸ ಮನೆ ಕಟ್ತವ್ರಲ್ಲ, ಅವರು ಟಿವಿ ತಗೋಬೇಕಂತ ಎಸ್ಟಿಮೇಟ್ ಹಾಕ್ತವ್ರೆ. ತೋರಿಸಿ ಅವ್ನ ಮಕ ಒಂದ್ಸರಿ ನೋಡಿ, ಟಿವಿ ತಗೋಬೇಕಂತ ಅದಕ್ಕೆ ಹೇಳ್ತಾ ಇದ್ದೀನಿ. ತಕೋ, 1,20,000 ಅಂತೆ, ಅದಕ್ಕೆ ತಗೋತೀನಿ ಅಂತ ಅವನೇ.
1,20,000 ಜಾಸ್ತಿ ಇಲ್ಲ.
ಮಂಗ ಮೊದಲು ಮನೆ ಕಟ್ಕೊಂಡು ಫುಲ್ ಇದಾಗು, ಆಮೇಲೆ ತಕೊಳ್ಳಿ ಅಂತೆ, ಈಗ ಬೇಡ ಅಂತ ಹೇಳಿದ್ದೀನಿ. ನಮ್ಗಿನ್ನೂ ತಕೊಂಡಿದೀವಿ, ಯಾಕೆ ಹೋಗಿಲ್ಲ ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ಅಪ್ಡೇಟ್ ಆಗ್ತೈತೆ ನಮ್ಮ ಫೋನ್ ಇನ್ನು. ನೋಡ್ಕೊಂಡ್ರಾ? ತೋರ್ಸಿ. ನಾವ್ ಎಲ್ಲಿರೋದು ಹೇಳಿ? ರಿಲಯನ್ಸ್ ಸಬರ್ ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಇದೆ ನೋಡಿ, ಮೈಸೂರು, ಅಲ್ಲಿರೋದು ನಾವು. ನೋಡಿ ಯಾವ್ಯಾವ ಟಿವಿ ಬೇಕು ಎಲ್ಲ ವೆರೈಟೀಸ್ ಟಿವಿಸ್ ಎಲ್ಲ ಇದೆ.
ನಾನು ಏನ್ ಗೊತ್ತಾ, ಅಲ್ಲಿ ಮ್ಯಾಕ್ಬುಕ್ ಪ್ರೋ ಇತ್ತು, ಅದೇ ತಗೊಳಕ್ಕಿದ್ದೆ ನಾನು. ಏನ್ ಮಾಡ್ತೀರಾ, ಬಜೆಟು ಇತ್ತು, ತಗೊಳಕ್ ಆಗ್ಲಿಲ್ಲ. ಏನಕ್ಕಂದ್ರೆ ಸುಮ್ನೆ ಏನಕ್ಕೆ ಖರ್ಚು, ಇದ್ರಲ್ಲೇ ಎಲ್ಲ ಕೆಲಸ ಆಗುತ್ತೆ ಅಂದ್ರೆ ಅಲ್ವಾ, ಸುಮ್ನೆ ಯಾಕೆ ಮಾಡ್ಬೇಕು, ಅದಕ್ಕೆ ಮಾಡಕ್ ಹೋಗ್ಲಿಲ್ಲ. ಇಲ್ಲಿ ನೋಡಿ, ಇದೇ ತಿರ್ಕಿ ಶೊಕ್ಕಿ ಅನ್ನೋದು ನೋಡಿ, ಇದು ತಿರ್ಕಿ ಶೊಕ್ಕಿ ನೋಡಿ, ತೋರಿಸಿ ಅಲ್ಲಿ. ಹೊಟ್ಟೆ ಹಸಿದೈತೆ, ತುಂಬಾ ಅಪ್ಡೇಟ್ ಆಗ್ತೈತೆ ಅದು.
ನವಾಜ್ ಅವರು ಮಂದಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಟೈಮ್ ನೋಡಿ, ನಾವು ಇದೊಂದು ನವಾಜು ಮಂದಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಮಂದಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಹೋಗ್ಬಿಟ್ಟು ಫುಲ್ ಬ್ಯಾಟಿಂಗ್ ಮಂದಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ.
ಟೈಮ್ ತೋರಿಸಿ, ಟೈಮ್ ನೋಡಿ, ಇಲ್ಲಿ ಟೈಮ್ ನೋಡಿ ಎಷ್ಟು ಹೇಳಿ, 4:30. ನಮ್ದು ಹೊಟ್ಟೆ ತಾನೆ
ಫೋನ್ ಏನೋ ನಾಳೆ ತಗೊಳ್ಳೋಣ ಬೇಕಾರೆ. ಮಂದಿ ಬೈ ಕಡೆಯಿಂದ ಫೋನ್ ನಾಳೆ, ಫೋನ್ ನಾಳೆ ನಾಳೆ. ಓ, ಇನ್ನೊಂದು ಸರ್ಪ್ರೈಸ್ ಕಾದಿದೆ ನಿಮಗೆ.
ಮಾತಾಡಕ್ ಆಗ್ತಾ ಇಲ್ಲ ಅವನು.
13 Pro ನೋಡಕ್ ಹೋಗ್ತಿದೀವಿ ಈಗ. 13 Pro ತಗೋಬೇಕು ಅನ್ಕೊಂಡಿದೀವಿ.
ನೋಡೋಣ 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 ನೋಡೋಣ,
ಇರೋ ಗಂಟ ಜಾಲಿ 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 ಎಲ್ಲ ಜಾಲಿ.
ಆಮೇಲೆ ಖಾಲಿ ಖಾಲಿ ಆಯ್ತು ಇಡೀ ಇಲ್ಲಿಗೆ ಸಾಕು.
ತಗೊಳೋದು 3 ದಿನ ಆದ್ಮೇಲೆ ಖಾಲಿ.
ಆಮೇಲೆ ತಿಂಗಳು ತಿಂಗಳು ಫೋನ್ಗಳು ಬರುತ್ತೆ.
ಇವ್ರಿಗೆ ತಂದು ಈಗ ತಗೊಂಡಿದೀವಿ ಬಂಡವಾಳ ಹಾಕ್ಬಿಟ್ಟು. ಇವ್ರಿಗೆ ಒಂದ್ 4 ದಿನ ಬಂದು ನೋಡಿ. 25,000 ಕೊಡ್ತೀವಿ ಸರ್. ಒಂದು 23,000 ಸರ್ ಅಷ್ಟೇ. 4 ದಿನ.
ಗಾಯ್ಸ್, ಗೊತ್ತಲ್ಲ ನಿಮ್ಗೆ, ನಾವು ಮೈಸೂರಿಗೆ ಬಂದ್ರೆ ಊಟ ಮಾಡಕ್ ಬರೋದು ಗ್ರಿಲ್ಲೀಸಲ್ಲೇ ಬರೋದು. ನಾವು ಯಾವತ್ತು ಊಟ ಮಾಡೋದು. ಇವಾಗ್ಲೂ ಗ್ರಿಲ್ಲೀಸ್ಗೆ ಬಂದಿದ್ದೀವಿ. ತುಂಬಾ ಹೊಟ್ಟೆ ಹಸಿತೈತೆ. ನಾನು ಅಂತ ಒಂದು ಫುಲ್ ಅಲ್ಫಾಮ್ ಮಂದಿ ಹೇಳಿದ್ದೀನಿ. ಸಲೀಂ ಬೇರೆ ಏನೈತೆ ಅಂತ ನೋಡ್ತಾವ್ರೆ. ಅವ್ರು ಹೇಳಿದ್ರು ಫಿಶ್ ಮಂದಿ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ. ನಾನ್ ಫಿಶ್ ಮಂದಿ ತಿನ್ನಲ್ಲ, ಗೊತ್ತಲ್ಲ, ನಿಮಗ್ ಗೊತ್ತಿಲ್ಲ, ಇನ್ಮೇಲೆ ತಿಳ್ಕೊಳ್ಳಿ. ನೋಡೋಣ, ಸಲೀಂ ಏನೋ ಚೆಕ್ ಮಾಡ್ತಾವ್ರೆ ಬೇರೆದು.
ಪ್ರಾನ್ಸ್ ಕಥಾ, ಪ್ರಾನ್ಸ್ ಪ್ರಾನ್ಸ್
ಪ್ರಾನ್ಸು ಇದೆ ಅಂತೆ.
ಕ್ಯಾಯ್ ಏನೋ ಹೇಳ್ತಾರೆ ಅದಕ್ಕೆ.
ಅದು ಸಮುದ್ರದ ಮೀನು, ಸಮುದ್ರದ ಮೀನು ಪ್ರಾನ್ಸ್, ಸೀಗಡಿ ಮೀನು, ಸೀಗಡಿ ಮೀನು, ಸೀಗಡಿ ಮೀನು.
ಐ ಸೀಗಡಿ ಸೀಗಡಿ ಪಲ್ಟಿ ಆಗಿರುತ್ತೆ ಸೀಗಡಿ.
ಅದ್ ಬೇಡ ನಂಗೆ.
ಬೇಕು ಅಂದ್ರೆ ತರಿಸ್ಕೊ ನಿಂಗೆ. ಬೇಕು ಅಂದ್ರೆ ತರಿಸ್ಕೊ.
ನೀವೇನಾದ್ರೂ ತಿನ್ನಪ್ಪ, ನಂಗೆ ಅಲ್ಫಾಮ್ ಮಂದಿ ಬಂದೆ.
ನಾವೆಲ್ಲ ಚೈನೀಸ್ ಫುಡ್ ತಿನ್ನೋದು ಏನಿದ್ರು ಎಲ್ಲಾ ತರ ಟೇಸ್ಟ್ ಮಾಡ್ಬೇಕು.
ನೀನ್ ಚೈನೀಸ್ ತರಾನೇ ಕಾಣ್ತಾ ನೀನು ನೋಡಕ್ಕೆ.
ಅಲ್ಫಾಮ್ ಫುಲ್ ಹೇಳಿದೀನಿ, ಸಾಲಿಲ್ಲ ಅಂದ್ರೆ ಎಕ್ಸ್ಟ್ರಾ ಟ್ಯಾಪ್ ಅಪ್ ಮಾಡಿಸ್ಕೊಂಡು ಬಡ್ದು ಬಿಸಾಕ್ತೀನಿ ನೋಡಿ ಅಷ್ಟೇ.
ಗಾಯ್ಸ್ ನೋಡಿ, ಕೊನೆಗೂ ನಮ್ ಮಂದಿ ಬಂತು. ಇದೇ ಅಲ್ಫಾಮ್ ಮಂದಿ, ಇದೇ ಅಲ್ಫಾಮು, ಇದೇ ಮಂದಿ, ಮಂದಿ ರೈಸು.
ಅಭಿ ಎಕ್ಸ್ಟ್ರಾ ಎಲ್ಲಗೋ
ಇದು ಫುಲ್ ಮಂದಿ ರೈಸು ಆಯ್ತಾ. ಹೊಟ್ಟೆ ಹಸಿತೈತೆ, ಮೊದ್ಲು ಫುಲ್ ಊಟ ಮಾಡ್ಕೊಂಡು ಆಮೇಲೆ ಇದ್ರ ರಿವ್ಯೂ ಕೊಡ್ತೀವಿ. ಏನಂತೀರ ಸಲಿ?
ಆಯ್ತು, ಮೊದಲು ಊಟ ಮಾಡ್ಕೊಂಡು ಆಮೇಲೆ ಮಾತಾಡ್ತೀವಿ ಬಿಡಿ.
ಆಯ್ತಲ್ಲ, ಮೊದ್ಲು ಕಟ್ ಮಾಡಪ್ಪ, ಕಟ್ ಮಾಡು, ಕಟ್ ಮಾಡು. ಗಾಯ್ಸ್ ನೀವು ನೋಡ್ಬೋದು, ಫುಲ್ಲು ತಿಂದು ಸುಸ್ತಾಗ್ಬಿಟ್ಟಿದೀವಿ. ಎಲ್ಲ ಫುಲ್ಲು ಮುಗೀತು. ಹೊಟ್ಟೆ ಹೆಂಗೆ ಹಸ್ತಿತ್ತು ಅಂದ್ರೆ ಎಲ್ಲ ಫುಲ್ಲು ಬಾಚ್ಕೊಬಿಟ್ಟವ್ರೆ. ಏನಂತೀಯ ಸಲೀಂ? ಅವನ್ ನೋಡಿ ಬುಟ್ಟೆ ಊಟನೇ ಸ್ವಲ್ಪ ಕೊಕೋ ಕೋಲಾ ಕುಡಿತಾ ಇದೀವಿ. ಕೊಕೋ ಕೋಲಾ ಅಲ್ಲ, ಥಮ್ಸ್ ಅಪ್.
ಟೇಸ್ಟ್ ಮಾತ್ರ ಜಬರ್ದಸ್ತ್. ನಾವು ಅದಕ್ಕೆ ಇಲ್ಲಿಗೆ ಬರೋದು ಗೊತ್ತಾ? ಸೂಪರ್ ಆಗಿದೆ ಟೇಸ್ಟ್. ನೀವು ಬನ್ನಿ, ವಿಸಿಟ್ ಮಾಡಿ, ತಿನ್ನಿ, ಚೆನ್ನಾಗಿದೆ. ಅಲ್ಫಾ ಮಂದಿ ಇದ್ದಿದ್ದು ಸ್ಪೆಷಲ್. ಅಲ್ಫಾ ಮಂದಿ ತಿನ್ನಲೇಬೇಕು ನೀವು ಬಂದವರು ಒಂದ್ಸರಿ ವಿಸಿಟ್ ಮಾಡಿ. ಮೈಸೂರಿಗೆ ಬಂದರೆ ಗ್ರಿಲ್ಲೀಸ್ ಅಂತ ಹೈವೇ ಸರ್ಕಲ್, ಹೈವೇ ಸರ್ಕಲ್ ಅಲ್ವಾ?
Highway circle.
Highway circle, highway circle.
APJ Abdul Kalam highway circle.
ಆ ರೋಡಿಗೆ ಬಂದರೆ ಡೈರೆಕ್ಟ್ ಗ್ರಿಲ್ಲೀಸ್ ಅಂತ ರೆಸ್ಟೋರೆಂಟ್ ಇರುತ್ತೆ. ಅಲ್ಲಿ ಬಂದು ನೀವು, ಸಾರಿ, ಅಲ್ಫಾ ಮಂದಿ ತಿನ್ನಲೇಬೇಕು ನೀವು.
ರೆಸ್ಟೋರೆಂಟ್.
ಆ ಥರ ಇದೆ ಟೇಸ್ಟ್ ಗೊತ್ತಾ?
ನೋಡಲ್ಲಿ ನಮ್ಮ ಫ್ರೆಂಡ್ಗಳು ಏನ್ ಮಾಡ್ತೀಯಪ್ಪ?
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ?
ತಡಿ, ಇನ್ನೊಂದೇನೋ ತೋರಿಸ್ತೀನಿ.
ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿರೋದು ನಾನು, ಇದು ಮೊಟ್ಟ ಮೊದಲ ವ್ಲಾಗ್ ನಂದು ಆಯಿತಾ? ಆಯಿತು ಗೈಸ್, ಬಾಯ್.